ನಮಃ. ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯಭ್ಯಸ್ತ್ರಾಯಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಇಗ್ಗಲೂರು ಗ್ರಾಮ. ಪ್ರತಿ ಶುಕ್ರವಾರ, ಪ್ರತಿ ಮಂಗಳವಾರ, ಪ್ರತಿನಿತ್ಯವೂ ಕೂಡ ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷ ಅಭಿಷೇಕ, ಮಹಾಮಂಗಳಾರತಿ, ಪ್ರತಿ ಶುಕ್ರವಾರ ಲಲಿತಾ ಸಹಸ್ರನಾಮದ ಹೋಮಗಳು ನೆರವೇರ್ತಾ ಬರ್ತಾ ಇದೆ. ಹಾಗೆ ಪ್ರತಿ ಅಮಾವಾಸ್ಯೆಗೆ, ಪ್ರತಿ ಹುಣ್ಣಿಮೆಗೆ ಅಮ್ಮನವರಿಗೆ ವಿಶೇಷವಾದ ಅಲಂಕಾರಗಳು, ಪೂಜೆಗಳು. ತಾಯಿಯ ಸನ್ನಿಧಾನದಲ್ಲಿ ಸಮಸ್ತ ಭಕ್ತಾದಿಗಳ ಬರುವಂಥ ಭಕ್ತಾದಿಗಳಿಗೆ ಸಂಕಲ್ಪಿತವಾದಂಥ ಎಲ್ಲ ಕಾರ್ಯಗಳು ಯಶಸ್ವಿಪೂರ್ವಕವಾಗಿ ತಾಯಿ ಅನುಗ್ರಹಿಸಲಿ ಹೇಳುವಂಥ ಒಂದು ಪ್ರಾರ್ಥನೆಯನ್ನು ಮನಸ್ಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ ನಾವು ಕೂಡ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಹಾಗೆ ಹುಣ್ಣಿಮೆಯ ಇವತ್ತಿನ ದಿವಸ ತಾಯಿಗೆ ನಾಗಾ ದೇವತೆಯ ಅಲಂಕಾರವನ್ನು ಮಾಡಿದ್ದು, ಸಾಯಂಕಾಲ ಆರು ಮೂವತ್ತಕ್ಕೆ ಧನ್ವಂತರಿ ಹೋಮವನ್ನು, ಆರೋಗ್ಯದ ವೃದ್ಧಿಗಾಗಿ ಧನ್ವಂತರಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಮಸ್ತ ಭಕ್ತಾದಿಗಳು ಈ ಹೋಮದಲ್ಲಿ ಭಾಗಿಯಾಗಿ ಅಮ್ಮನವರ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ಸವಿನಯ ಪ್ರಾರ್ಥನೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಜಗನ್ಮಾತೆ ಶ್ರೀ ರೇಣುಕಾ ಯಲ್ಲಮ್ಮ. ಅವಳ ಶಕ್ತಿ ಹೇಳುವಂಥದ್ದಾದರೆ ನಮ್ಮ ಮೈಯಲ್ಲಿರುವ ಒಂದೊಂದು ಕೂದಲ ರೋಮಗಳು ಕೂಡ ಎದ್ದು ನಿಲ್ಲುವಂಥ ಒಂದು ಸನ್ನಿವೇಶಗಳು ಈ ಕ್ಷೇತ್ರದಲ್ಲಿದೆ. ಪ್ರತಿನಿತ್ಯವೂ ಕೊಡುವ ನಡೆಯುವಂಥ ಒಂದೊಂದು ಮಹಿಮೆಗಳು ವಿಶೇಷ. ಎಷ್ಟೋ ಜನಗಳು ಆಗಿರುವ ಘಟನೆಗಳನ್ನು ಇವತ್ತು ನನ್ನ ಮುಂದೆ ಹೇಳುವಂಥದ್ದು. ಹಾಗಾಗಿ ನನಗೆ ಆದಂಥ ಘಟನೆಗಳು ಜೀವನದಲ್ಲಿ ತಾಯಿಯ ಸನ್ನಿಧಾನದ, ನಾನು ಬೇರೆ ಕಡೆ ಒಂದು ಎಲ್ಲಮ್ಮ ದೇವಸ್ಥಾನವನ್ನು ಮಾಡ್ತಿದ್ರೂ ಕೂಡ ಬೇಡ ಅಂಥೇಳಿ ಕೋಪಿಸ್ಕೊಂಡು ಎಲ್ಲಮ್ಮ ತಾಯಿಯನ್ನು ಪೂಜೆಯನ್ನು ಬಿಟ್ಟು ಮತ್ತೆ ಆ ತಾಯಿ ಇಲ್ಲಿಗೆ ನನ್ನನ್ನು ಕರ್ಕೊಂಡು ಬಂದು ನೆಲೆ ಕೂರಿಸ್ಕೊಂಡು ಇದ್ದಾಳೆ. ಹಾಗಾಗಿ ಇವತ್ತಿನ ದುಡ್ಡಿಗಾಗಿ ಕೆಲಸ ಮಾಡ್ಬೋದು, ಒಂದಿಷ್ಟು ನಮ್ಮದೇ ಆದಂಥ ಪೂಜೆಗಳು ಹೊರಗಡೆ ಹೋಗಿ ಮಾಡುವಂಥದ್ದು ಇರ್ಬೋದು.
ಹ್ಮ್. ಹ್ಮ್.
ಆದರೆ ನಮ್ಮ ಸ್ವತಂತ್ರಕ್ಕಾಗಿ, ನಮ್ಮ ಸ್ವಂತಕ್ಕಾಗಿ, ಅನುಷ್ಠಾನಕ್ಕಾಗಿರುವಂಥ ಒಂದು ಒಳ್ಳೆಯ ಕ್ಷೇತ್ರ ಅಂತಂದರೆ ಅದು ಇಗ್ಗಲೂರು ಗ್ರಾಮದಲ್ಲಿ ಯಲ್ಲಮ್ಮ ದೇವಸ್ಥಾನ ಅಂತ ಹೇಳ್ಬೋದು. ಬಹಳ ಪ್ರಶಾಂತವಾದಂಥ ಜಾಗದಲ್ಲಿ ತಾಯಿಯ ಸನ್ನಿಧಾನದಲ್ಲಿ, ವಿಶೇಷವಾಗಿ ಈಶಾನ್ಯ ಮೂಲೆಯಲ್ಲಿನೇ ಅಮ್ಮನ ಸಾನ್ನಿಧ್ಯ ಇರುವಂಥ ಒಂದು ಬೇವಿನ ಮರದಲ್ಲಿ ಒಂದು ಶಕ್ತಿ ಅಮ್ಮನ ಸಾನ್ನಿಧ್ಯದಲ್ಲಿದೆ. ಹಾಗಾಗಿ ಪ್ರತಿನಿತ್ಯವೂ ಕೂಡ ನಾವು ಒಂದೊಂದು ಪೂಜೆಯನ್ನು ಮಾಡಬೇಕಂತಂದ್ರೂ ಕೂಡ ಒಂದೊಂದು ಆ ಕ್ಷಣದಲ್ಲಿ ಆ ತಾಯಿಯನ್ನು ನಾವು ಪ್ರತಿನಿತ್ಯವೂ ಒಂದು ನೀರನ್ನು ತಲೆ ಮೇಲೆ ಹಾಕ್ತೇವೆ ಅಂತಂದರೆ ಆ ತಾಯಿಗೆ ಸಮರ್ಪಕ ಪೂರ್ವಕವಾಗಿ ನಾವು ಹಾಕುವಂಥ ನೀರನ್ನು ಆ ತಾಯಿ ಸ್ವೀಕಾರ ಮಾಡ್ತಾಳಲ್ಲ, ಅದನ್ನು ನಾವು ಕೂಡ ಶ್ರದ್ಧಾಪೂರ್ವಕವಾಗಿ ಹಾಕ್ತೇವೆ. ಆ ನೀರನ್ನು ತಾಯಿ ಸ್ವೀಕಾರ ಮಾಡ್ತಾಳೆ ಅನ್ನೋದಷ್ಟೇ ಅಲ್ಲದೆ ನಮ್ಮ ಕೈಯಲ್ಲಿ ಆ ಶಕ್ತಿಯನ್ನು ಅವಳು ಕೊಡಬೇಕು ಅನ್ನುವಂಥ ಒಂದು ಪ್ರಾರ್ಥನೆಯನ್ನು ಕೂಡ ನಾವು ಮಾಡಿದ್ದೇವೆ ಇಲ್ಲಿ ಬಂದಾಗಿಂದ. ಕುಲಸ್ಥರು ಕೂಡ ಬರುವಂಥ ಭಕ್ತರು ಕೂಡ ಒಳ್ಳೆಯ ಭಕ್ತಿಪೂರ್ವಕ ಶ್ರದ್ಧಾಪೂರ್ವಕವಾಗಿ ಬಂದು ತಾಯಿಗೆ ಸಮರ್ಪಣೆಯನ್ನು, ಪೂಜಾ ಸಮರ್ಪಣೆಯನ್ನು ಮಾಡ್ತಾರೆ.
ಹ್ಮ್. ಹೌದು.
ಹಾಗಾಗಿ ಇನ್ನೂ ಹೆಚ್ಚೆಚ್ಚಿನದಾಗಿ ಕ್ಷೇತ್ರಕ್ಕೆ ಅವರು ಬರುವಂತಾಗಬೇಕು.
ಹೌದು. ಹೆಚ್ಚಾಗಿ ನಮ್ಮ ಕ್ಷೇತ್ರ ಇನ್ನೂ ಬೆಳಿಬೇಕು ಅನ್ನೋದೇ ನಮ್ಮ ಆಸೆ ಕೂಡ ಇರೋದು.
ತಾಯಿ ಹಾಂ ತಾಯಿ ಮಗುವಿನ ಸಂಬಂಧ ಯಾವತ್ತೂ ಕೂಡ ಬಿಡುವಂಥದ್ದಲ್ಲ.
ಹೌದು.
ತಾಯಿ ಮಗುವಿನ ಸಂಬಂಧ ಅಂತಂದರೆ ಅದು ಯಾವತ್ತೂ ಹತ್ತಿರದಲ್ಲಿರುವಂಥದ್ದು. ಹಾಗಾಗಿ ತಾಯಿಯ ಸನ್ನಿಧಾನಕ್ಕೆ ಬಂದು ಅಮ್ಮನವರ ಸನ್ನಿಧಾನದಲ್ಲಿ ಒಂದು ಸ್ವಲ್ಪ ಕಾಲಗಳ ಕಾಲ ಧ್ಯಾನ ಪೂಜೆಗಳನ್ನು ಮಾಡಿಕೊಂಡು ಹೋಗ್ಬೋದು ಹೇಳುವಂಥ ಒಂದು ಪ್ರಾರ್ಥನೆಯನ್ನು ಕೂಡ ಮಾಡಿದ್ದೇವೆ.
ಇವತ್ತು ಸಾಯಂಕಾಲ ಆರು ಮೂವತ್ತಕ್ಕೆ ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷವಾಗಿ ಧನ್ವಂತರಿ ಹೋಮವನ್ನು ಮಾಡಬೇಕು ಹೇಳುವಂಥ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಈ ಹೋಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳುವಂಥವರು ಸಂಜೆ ಆರು ಮೂವತ್ತಕ್ಕೆ ಅಮ್ಮನವರ ಸನ್ನಿಧಾನದಲ್ಲಿ ಹೋಮದಲ್ಲಿ ಭಾಗಿಯಾಗಬಹುದು. ವಿಶೇಷವಾಗಿ ಧನ್ವಂತರಿ ಹೋಮವನ್ನು ಮಾಡುವಂಥದ್ದು ಆರೋಗ್ಯಕ್ಕಾಗಿ. ಎಲ್ಲರಿಗೂ ಕೂಡ ಸಂಪತ್ತಿದೆ, ಒಂದೊಂದು ಸಂಪತ್ತಿದ್ರೂ ಕೂಡ ಒಂದು ಯೋಚನೆ ಆರೋಗ್ಯದ ಕಡೆ. ಹಾಗಾಗಿ ಆರೋಗ್ಯಕ್ಕಾಗಿ ನಾವು ಮಾಡುವಂಥ ಈ ಹೋಮವನ್ನು, ಈ ಹೋಮದಲ್ಲಿ ಕೂಡ ಭಾಗಿಯಾಗಿ ನೀವೆಲ್ಲರೂ ಕೂಡ ಸಮಸ್ತ ಭಕ್ತಾದಿಗಳು ಭಾಗಿಯಾಗಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ಸವಿನಯ ಪ್ರಾರ್ಥನೆ.
ಭಕ್ತಾದಿಗಳಿಗೆ ನಾನು ದೇವಸ್ಥಾನದ ಕಡೆಯಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, ದೇವಸ್ಥಾನಕ್ಕೆ ಯಾರೇ ಬಂದರೂ ಕೂಡ ನಮಗೆ ದೇವರ ಆರೋಗ್ಯ ಆಯುಷ್ ಕೊಡಲಿ ಅನ್ನೋದೇ ಒಂದು ಆಸೆ. ನಮಗೆ ಜನಗಳನ್ನ ನಂಬಿ ಬದುಕೋದಕ್ಕಿಂತ ನೋಡಿ, ಒಂದು ಭಗವಂತ ಒಂದು ದೇವರನ್ನು ನಂಬಿ ಬದುಕಿದಾಗ ನಾವು ಜೀವನ ಹಾಳು ಮಾಡ್ಕೊಳ್ಳೋದಂತೂ ಏನೂ ಇಲ್ಲ. ಯಾವುದೋ ಒಂದು ರೂಪದಲ್ಲಿ ಆ ದೇವರು ನಮಗೆ ಕರುಣಿಸ್ತಾರೆ. ಪ್ರಪಂಚದಲ್ಲಿ ಮನುಷ್ಯರು ನಂಬಿ ನಾವು ಮೋಸ ಹೋಗಿದ್ದೀವಿ ಹೊರತು ಭಗವಂತ ನಂಬಿ ಮೋಸ ಹೋಗಿರೋದು ಜೀವನದಲ್ಲಿ ಯಾವುದೇ ಪುರಾವೆಗಳಿಲ್ಲ. ಅದಕ್ಕೆ ಭಗವಂತನ ನಂಬೋಣ. ನಾನು ಮಾಡಿರುವಂತಹ ನಮ್ಮ ಯಲ್ಲಮ್ಮ ದೇವಸ್ಥಾನದ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸನ್ನು ನೋಡಿ. ಮುಂದಿನ ವೀಡಿಯೋಲಿ ಸಿಗ್ತೀನಿ. Thank you, bye bye. Udho Udho Yellamma.